ಚಿಂತಾಮಣಿ ನಗರಸಭೆ ಅಧ್ಯಕ್ಷರ ಕಚೇರಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಕಾಂಗ್ರೆಸ್ ಎಸ್ಸಿ ಘಟಕದ ಜಿಲ್ಲಾಧ್ಯಕ್ಷ ಚಿನ್ನಸಂದ್ರ ನಾರಾಯಣಸ್ವಾಮಿ, ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಅವರ 10 ವರ್ಷದ ಅಧಿಕಾರಾವಧಿಯಲ್ಲಿ 3 ಕೋಟಿ ಅನುದಾನ ತಂದು ಅಂಬೇಡ್ಕರ್ ಭವನ ಶೆಡ್ ರೀತಿಯಲ್ಲಿ ನಿರ್ಮಿಸಿದ್ರ. ಆದರೆ ಇದೀಗ ಜಿಲ್ಲಾ ಉಸ್ತುವಾರಿ ಸಚಿವ ಎಂಸಿ ಸುಧಾಕರ್ ಅವರು ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ 9 ಕೋಟಿ ಅನುದಾನ ಮಂಜೂರು ಮಾಡಿಸಿ ಭವನಕ್ಕೆ ಹೊಸ ವಿನ್ಯಾಸ ರೂಪಿಸಿದ್ದು, ರಾಜ್ಯದಲ್ಲಿ ಮಾದರಿ ಅಂಬೇಡ್ಕರ್ ಭವನ ನಿರ್ಮಿಸಲು ಸಿದ್ಧತೆ ಕೈಗೊಂಡಿದ್ದಾರೆ ಎಂದರು. ಅಂಬೇಡ್ಕರ್ ಭವನದಿಂದ 20 ಅಡಿ ರಸ್ತೆ ಪಕ್ಕದಲ್ಲಿರುವ ಸರ್ಕಾರಿ ಶಾಲೆ ಆವರಣದಲ್ಲಿ ಆನೇಕಲ್ ಮೂಲದ ದಲಿತ ಸಂಘಟನೆ ಮುಖಂಡರು ಮಧ್ಯರಾತ್ರಿ ಅಂಬೇಡ್ಕರ್ ಪುತ್ಥಳಿ ಸ್ಥಾಪಿಸಿದ್ದು, ಇದರಿಂದ ಚಿಂತಾಮಣಿ ತಾಲೂಕಿನಲ್ಲಿರುವ ದಲಿತರು ಹೊಡೆದಾಡಿಕೊಂಡು ಸಾಯಬೇಕಾ ಎಂದು ನಾರಾಯಣಸ್ವಾಮಿ ಪ್ರಶ್ನೆ ಮಾಡಿದ್ರು. ಈ ಹಿಂದೆ 10 ವರ್ಷ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕುಂಠಿತಗೊಂಡಿತ್ತ. ಪ್ರಸ್ತುತ ಸಚಿವ ಎಂಸಿ ಸುಧಾಕರ್ ಅವರು ಕ್ಷೇತ್ರದ ಸರ್ವತೋಮುಖ ಅಭಿವೃದ್ಧಿಗೆ ನೂರಾರು ಕೋಟಿ ಅನುದಾನ ಮಂಜೂರು ಮಾಡಿಸಿ ಅಭಿವೃದ್ಧಿ ಮಾಡುತ್ತಿರುವುದನ್ನು ಸಹಿಸಲಾರದೆ ರಾಜಕೀಯವಾಗಿ ದಲಿತರನ್ನ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಆರೋಪಿಸಿದರು.
3 ವರ್ಷ ಹೋರಾಟ ಮಾಡಿಲ್ಲ. ಇರ್ತಕ್ಕಂಥ ದಲಿತ ಮುಖಂಡರುಗಳು, ದಲಿತ ನಾಯಕರುಗಳು ಸುಮಾರು 3 ದಶಕ 4 ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ. 3-4 ದಶಕಗಳಿಂದ ಹೋರಾಟ ಮಾಡ್ಕೊಂಡು ಬಂದರು. ಯಾವತ್ತೇ ಆಗಲಿ ಪುತ್ಥಳಿಗೋಸ್ಕರ ಈ ರೀತಿ ಬೀದಿಗಿಳಿದು ಯಾರೂ ಮಾಡಿಲ್ಲ. ಆ 4 ದಶಕಗಳಲ್ಲಿ ಹೋರಾಟ ಮಾಡ್ಕೊಂಡು ಬಂದಿರೋದು ನಮಗೆ ಬೇಕಾಗಿರೋದು ಅದ್ಭುತವಾದ ಭವನ, ಅದ್ಭುತವಾದ ಅಂಬೇಡ್ಕರ್ ಪುತ್ಥಳಿ. ಈಗಿರ್ತಕ್ಕಂಥ POP ಪುತ್ಥಳಿ ಇಟ್ಟುಬಿಟ್ಟು ಯಾರೋ ಅವ್ರ ಸ್ವಾರ್ಥಕ್ಕೆ ಇಲ್ಲಿಂದ ಅವ್ರ ಸ್ವಾರ್ಥಕ್ಕೆ ತಂದು ಇಲ್ಲೆಲ್ಲ ಶಾಲೆ ಆವರಣದಲ್ಲಿ ಇಟ್ಟುಬಿಟ್ಟು ರಾತ್ರಿ ರಾತ್ರಿ. ಯಾಕೆ ಅಂಬೇಡ್ಕರ್ ಅವರು ದೇಶದ ಮಹಾನ್ ವ್ಯಕ್ತಿ, ಮಹಾನ್ ಜ್ಞಾನಿ, ವಿಶ್ವಕ್ಕೆ ಜ್ಞಾನಿ ಅಂತ ಒಬ್ಬ ವ್ಯಕ್ತಿನ ನೀವು ಹಗಲಲ್ಲಿ ಇಲ್ಲಿರ್ತಕ್ಕಂಥ ಇದು ದಲಿತ ಚಳುವಳಿಗಳ ತವರೂರಿದು. ಇಲ್ಲಿ ದಲಿತರ ನಾಯಕರು ರಾಜ್ಯ ಮಟ್ಟದ ನಾಯಕರು ಹುಟ್ಟಿರೋ ನಮ್ಮ ತಾಲೂಕು ಜಿಲ್ಲೆ ಇದು. ಕೋಲಾರ ಜಿಲ್ಲೆ ಅಂದರೆ ದಲಿತರ ಜಿಲ್ಲೆ, ದಲಿತರ ನಾಡು. ಇವತ್ತೇನು ಸಂಸದರಾಗಿದ್ದಾರೆ ಇಲ್ಲಿ ದಲಿತರೇ ಇದ್ದಾರೆ. ಅಂತ ಒಂದು ಜಿಲ್ಲೆಯಲ್ಲಿ ಇರ್ತಕ್ಕಂಥ ಎಷ್ಟೋ ದಲಿತ ನಾಯಕರನ್ನ ಯಾರನ್ನಾದ್ರೂ ಒಬ್ಬನಾದ್ರೂ ಕನ್ಸರ್ನ್ ಮಾಡಿದಾರ? ಅಲ್ಲಿ ಪುತ್ರಿ ಇಟ್ಟವ್ರು ಯಾರಾದ್ರೂ ಮಹಾನ್ ಭಾವರ?
ನಗರಸಭೆ ಸದಸ್ಯ ಹರೀಶ್ ಮಾತನಾಡಿ, ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆ ವಿಚಾರವಾಗಿ ದಲಿತರ ಮಧ್ಯೆ ವೈಮನಸ್ಸು ಉಂಟು ಮಾಡಿ ಕೋಮು ಗಲಭೆ ಸೃಷ್ಟಿ ಮಾಡಿರುವುದು ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಅವರ ದುರಾಲೋಚನೆಯಾಗಿದ್ದು, ಲಿಯೋಕಬಾಫ್ ಮಾರ್ಗ ಸಂಘಟನೆ ನಡೆಸುತ್ತಿರುವುದು ಮಾಜಿ ಶಾಸಕರ ಅವರ ಅನುಯಾಯಿಗಳೇ ಆಗಿದ್ದಾರೆ. ಅವರು ದತ್ತು ಪಡೆದು ಅಭಿವೃದ್ಧಿ ಪಡಿಸುತ್ತಿರುವ ಎಷ್ಟು ಸರ್ಕಾರಿ ಶಾಲೆಗಳಲ್ಲಿ ಅಂಬೇಡ್ಕರ್ ಪುತ್ಥಳಿ ಸ್ಥಾಪನೆ ಮಾಡಿದ್ದಾರೆ ಎಂದು ಪ್ರಶ್ನೆ ಮಾಡಿದ್ರು. ಅತ್ಯುನ್ನತವಾಗಿ ನಿರ್ಮಿಸುತ್ತಿರುವ ಅಂಬೇಡ್ಕರ್ ಭವನ ಎದುರಿನಲ್ಲಿಯೇ ಅಂಬೇಡ್ಕರ್ ಪುತ್ಥಳಿ ಯಾಕೆ ನಿರ್ಮಿಸಬಾರದು? ಈಗ ಶಾಲೆ ಆವರಣದಲ್ಲಿ ಪುತ್ಥಳಿ ಸ್ಥಾಪಿಸಿ ವಿವಾದ ಸೃಷ್ಟಿ ಮಾಡಿ ಮಾಜಿ ಶಾಸಕರು ರಾಜಕೀಯ ಮಾಡುತ್ತಿದ್ದಾರೆ. ಕೋಲಾರ, ಚಿಕ್ಕಬಳ್ಳಾಪುರ ಜಿಲ್ಲೆಗಳಲ್ಲಿ ಪ್ರಥಮ ಅಂಬೇಡ್ಕರ್ ಪರ ಸಂಘಟನೆಗಳು ಹುಟ್ಟಿರುವ ಇತಿಹಾಸ ಇರುವುದು ಚಿಂತಾಮಣಿಯಲ್ಲಿ. ಇಲ್ಲಿಯೇ ನಮ್ಮಲ್ಲೇ ವಿವಾದ ಸೃಷ್ಟಿ ಮಾಡಿದ್ದಾರೆ. ಎಚ್ಚೆತ್ತುಕೊಳ್ಳುವಂತೆ ಪ್ರತಿಭಟನಾ ನಿರತರಲ್ಲಿ ಮನವಿ ಮಾಡಿದ್ರು. ಇನ್ನು ನಗರಸಭೆ ಸದಸ್ಯ ಮುರಳಿ ನಾಗರಾಜ್, ಎಸ್ಟಿ ಘಟಕದ ಅಧ್ಯಕ್ಷ ಶಂಕರ್, ಕೀರ್ತನ್, ಅಶೋಕ್, ರೋಹಿಲ್, ಮುನಿಕೃಷ್ಣಪ್ಪ ಈ ಸಂದರ್ಭದಲ್ಲಿ ಹಾಜರಿದ್ದರು. GL Shankar, CTV news, Chintamani.